ಈ ಧಾರ್ಮಿಕ ಸಮಾರಂಭವನ್ನ ಜ್ಯೋತಿಯನ್ನು ಬೆಳಗಿಸುವುದರ ಮುಖಾಂತರವಾಗಿ ನಿಮ್ಮೆರಡು ಕೈಗಳನ್ನು ಮೇಲಕ್ಕೆತ್ತಿ ಚಪ್ಪಾಳೆ ತಟ್ಟಬೇಕು. AS ಕಡಕೋಳ್ರವರು ಸುಂದರವಾಗಿರುವಂತಹ ಚಾನೆಲ್ ಬಹಳ ಅದ್ಭುತವಾಗಿರುವಂತಹ ಕಾರ್ಯದಲ್ಲಿ ತೊಡಗಿದ್ದಾರೆ. ಇನ್ನೂ ಜೋರಾಗಿ ತಾವೆಲ್ಲ ಚಪ್ಪಾಳೆಯನ್ನು ತಟ್ಟಬೇಕು. ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ.
ज्योति से ज्योति जगाते चलो, प्रेम की गंगा बहाते चलो, राह में आए जो दीन दुखी, सबको गले से लगाते चलो, प्रेम की गंगा बहाते चलो, ज्योति से ज्योति जगाते चलो, प्रेम की गंगा बहाते चलो, राह में आए जो दीन दुखी, सबको गले से लगाते चलो, प्रेम की गंगा बहाते चलो। जिसका न कोई सांगिनी साथी।
ಕಾರ್ಯಕ್ರಮದ ಪೂಜಾ ಲೋಲರು, ಪರಮಾತ್ಮನ ಪರಮಕಾರಿಗಳು, ವಿಶ್ವಾರಾಧ್ಯರ ಪರಮಕಾರಿಗಳು, ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ, ಶ್ರೀಮದ್ ಜಗದ್ಗುರು ವಿಶ್ವಾರಾಧ್ಯ ಶಿವಾಚಾರ್ಯ ಮಹಾರಾಜ ಕಿ, ಜ್ಞಾನ ಸಿಂಹಾಸನಾಧೀಶ್ವರ ಜಗದ್ಗುರು ಮಹಾರಾಜ ಕಿ. ನಿಮ್ಮೆರಡು ಕೈಗಳನ್ನ ಮೇಲಕ್ಕೆತ್ತಿ ಜೋರಾಗಿ ಚಪ್ಪಾಳೆ ತಟ್ಟಬೇಕು ತಾಯಂದಿರ ಬಳಗ. ಬಹಳ ಸಮಾಧಾನ, ಬಹಳ ಶಾಂತಿ. ಹೊಳೆ ಹೆಂಗ ಹರಿತದ ಹಾಗ ಜಗದ್ಗುರು ಮಹಾಸನ್ನಿಧಿಯವರು ನಮ್ಮ ನಿಮ್ಮೆಲ್ಲರಿಗೆ ಗೌರವ, ಸನ್ಮಂಗಲ ಆಶೀರ್ವಾದವನ್ನು ನೀಡುತ್ತಾರೆ. ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದ ನಮ್ಮ ನಾಡಿಗೆ ಇರಲಿ ಅಂತ ನಾವೆಲ್ಲರೂ ಪ್ರಾರ್ಥನೆ ಮಾಡಬೇಕಾಗುತ್ತೆ. ಇಲ್ಲಿನ ಮಹಾಮಠದ ಒಡೆಯರಾಗಿರುವ ಶಟಸ್ಥಲ ಬ್ರಹ್ಮಿಗಳಾಗಿರುವ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳವರಿಗೆ ಜಗದ್ಗುರು ಮಹಾಸನ್ನಿಧಿಯವರು ಕಾಶಿ ಪೀಠದಿಂದ ಗೌರವ ಆಶೀರ್ವಾದ. ಇನ್ನ ಲಕ್ಷ್ಮೀಪುರದ ಮರಡಿ ಮಲ್ಲಿಕಾರ್ಜುನ ಮಹಾಮಠದ ಪೂಜ್ಯರಿಗೂ ಕೂಡ ಗೌರವ ಆಶೀರ್ವಾದ. ಕಡಕೋಳ ಮಹಾಮಠ, ಯಂಕಂಚಿ ಮಹಾಮಠ ಒಂದು ನಾಣ್ಯದ ಎರಡು ಮುಖ. ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳವರಿಗೂ ಕೂಡ ಗೌರವ ಆಶೀರ್ವಾದ ನಡೀತದ.
ಸೈದಾಪುರ ಭಾಗದೊಳಗ ವೈದಿಕ ರತ್ನರಂದೇ ಪ್ರಸಿದ್ಧಿಯನ್ನು ಪಡೆದಿರುವ ನಮ್ಮ ಕಡೇಚೂರಿನ ಪರಮ ಪೂಜ್ಯರು ಅವರು ಕೂಡ ಆಶೀರ್ವಾದವನ್ನು ಪಡ್ಕೊಳ್ಬೇಕಾಗಿ ಪೂಜ್ಯರಲ್ಲಿ ವಿನಂತಿ. ಮೊನ್ನೆ ತಾನೇ ಅದ್ಭುತವಾಗಿರುವಂತಹ ಪಟ್ಟಾಧಿಕಾರವನ್ನು ಮಾಡಿಕೊಂಡಿರುವ ನಮ್ಮ ನಾವದಗಿಯ ಪರಮ ಪೂಜ್ಯರಿಗೂ ಕೂಡ ಗೌರವ ಸತ್ಕಾರ. ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದ ಎಲ್ಲಾ ಪರಮ ಪೂಜ್ಯರಿಗೆ ನಡೀತದೆ. ಯಾವಾಗಲೂ ಮಹಾಂತ ಮಡಿವಾಳಪ್ಪನ ಧ್ಯಾನವನ್ನು ಮಾಡಿ ಹಠವಾದಿಗಳಾಗಿ ಯಾವ ನಮ್ಮ ಹೋಲ್ಪೇಟೆಯ ಆಶ್ರಮದ ಶಿವಲಿಂಗ ಶರಣರಿಗೂ ಕೂಡ ಗೌರವ ಸತ್ಕಾರ ಆಶೀರ್ವಾದ ನಡೀತದೆ. ನಮ್ಮ ಚಟ್ನಳ್ಳಿಯ ಶಹಾಪುರದ ಜ್ಯೋತಿರ್ಲಿಂಗ ಮಠದ ಪೂಜ್ಯರಾದ ಆತ್ಮೀಯ ವಿಶ್ವಾರಾಧ್ಯ ದೇವರನ್ನು ಕೂಡ ಇಲ್ಲಿ ಸತ್ಕಾರ ನಡೀತದೆ. ಇಂದಿನ ಧರ್ಮ ಸಮಾರಂಭದೊಳಗ ಜ್ಯೋತಿಷ್ಯ ರತ್ನರಾಗಿರುವ ರಾಮಲಿಂಗಯ್ಯ ಹಿರೇಮಠ ಚಬನೂರವರನ್ನು ಕೂಡ ಪೂಜ್ಯರ ಆಶೀರ್ವಾದವನ್ನು ಮಾಡ್ತಾರೆ. ಇನ್ನ ರಾಮಲಿಂಗಯ್ಯ ಹಿರೇಮಠ ಚಬನೂರವರಿಗೂ ಕೂಡ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದ ನಡೀತದೆ. ಇದಕ್ಕೆಲ್ಲ ಕಾರಣೀಭೂತರು ಸುಮಾರು 30 ವರ್ಷಗಳ ಕಾಲ ಹವ್ಯಾಸವಾಗಿ ಈ ಕಾರ್ಯಕ್ರಮ ಭೂತನ ಭವಿಷ್ಯತಿ ಎನ್ನುವ ಹಾಗ ನಮ್ಮ ಕಡಕೋಳ ಮಹಾಂತ ಮಡಿವಾಳೇಶ್ವರ ಮಹಾಮಠದ ಪರಮ ಪೂಜ್ಯರು ಡಾಕ್ಟರ್ ಪದವಿಭೂಷಿತರಾಗಿರುವ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳವರಿಗೆ ಕಾಶಿಜ್ಞಾನ ಸಿಂಹಾಸನಾಧೀಶ್ವರ ಮಂಗಲಾಶೀರ್ವಾದ ನಡೀತದ. ಜೋರಾಗಿ ಚಪ್ಪಾಳೆ ತಟ್ರಿ ಒಂದ್ಸಲ. ಕನ್ನಡ ನಾಡಿನ ಖ್ಯಾತ ಪ್ರವಚನಕಾರರಾಗಿರುವ ಆತ್ಮೀಯ ಸಹೋದರ ಪುರಾಣ ಪ್ರವಚನ ಪಟುಗಳಾಗಿರುವ ಸ್ಖಲಿತವಾಣಿಯಿಂದ ನಿಮ್ಮೆಲ್ಲರಿಗೂ ಕೂಡ ದಾನಮ್ಮನವರ ಪುರಾಣವನ್ನ ಹೇಳಿದ ಬಂಡಯ್ಯ ಶಾಸ್ತ್ರಿಗಳವರಿಗೂ ಕೂಡ ಗೌರವ ಸತ್ಕಾರ. ಪದ್ಯಗಳನ್ನ ಹಾಡೋದು ಬಹಳ ಮಂದಿ ಹಾಡ್ತಾರೆ, ಎಲ್ಲರೂ ನಮ್ಮವರು ಎಲ್ಲಾರ. ಆದ್ರೆ ಅದರೊಳಗೆ ವಿಶೇಷವಾಗಿರುವಂತಹ ಹಾಡನ್ನ ಹಾಡುವ ನಮ್ಮ ಬೋರ್ಗಿ ನಮ್ಮ ಸಂಗೀತ ಕಲಾ ಬಳಗ ವೀರೇಶ್ ಗವಾಯಿಗಳು ವಿಶ್ವಕರ್ಮ ಸಂಗೀತ ಕಲಾ ಬಳಗ ಶಿರಶಾಡದ ಪರಮ ಪೂಜ್ಯರಿಗೆ ಜೋರಾಗಿ ಚಪ್ಪಾಳೆ ತಾವೆಲ್ಲ ತಟ್ಟಬೇಕು. ಖ್ಯಾತ ತಬಲಾವಾದಕರಾಗಿರುವ ಆತ್ಮೀಯ ಸಹೋದರ ಕಾವಲ ನಾವಲ ಎನ್ನುವ ಹಾಗ ನಮ್ಮ ಪ್ರವೀಣ ಚಿಟಗುಪ್ಪ ಸುಂದರವಾದ ಸಾಬ್ ನೀಡ್ಯಾರ, ಅವರಿಗೂ ಗೌರವ ಆಶೀರ್ವಾದ. ಈಗ ತಾನೇ ಆಗಮಿಸಿರುವ ಶ್ರೀಶೈಲದ ಪರಮ ಪೂಜ್ಯರಿಗೆ ಸ್ವಾಗತವನ್ನು ಕೋರಿ ಜಗದ್ಗುರು ಮಹಾಸನ್ನಿಧಿಯವರಿಂದ ಮಂಗಲ ಆಶೀರ್ವಾದ ನಡೀತದೆ. ನಮ್ಮ ಇಟಗಿಯ ಚಂದ್ರಶೇಖರ ದೇವರು ಅಂದ್ರ ಎಲ್ಲಿ ಮಡಿವಾಳಪ್ಪನ ಮಠದ ಅವರು ಸೇವೆ ಇರ್ತದ. ಚಪ್ಪಾಳೆ ತಟ್ರಿ ಜೋರಾಗಿ. ಆನೆ ಬಂದಾನೆ ಎಂದಾನೆ ಅಂದ್ರೆ ಮಡಿವಾಳಪ್ಪನ ಆನೆ. ಇಟಗಿ ಮಹಾಮಠದ ಪೂಜ್ಯ ಆತ್ಮೀಯರಾಗಿರುವಂತಹ ನಮ್ಮ ಚಂದ್ರಶೇಖರ ದೇವರಿಗೆ ಮಂಗಲ ಆಶೀರ್ವಾದ ನಡೀತದ. ಚಪ್ಪಾಳೆ ತಟ್ಟೆ ಜೋರಾಗಿ. ನಮ್ಮ ಆತ್ಮೀಯ ಸಹೋದರ ಯಾದಗಿರಿ ಜಿಲ್ಲೆಯ ಪತ್ರಕರ್ತರಲ್ಲಿ ಓರ್ವರಾಗಿರುವ ನಮ್ಮ ಪ್ರಕಾಶ್ ದೊರೆಯವರು, ಅವರು ಕೂಡ ಆಶೀರ್ವಾದ ಪಡ್ಕೊಳ್ಬೇಕು. ಈ ಧರ್ಮ ಸಮಾರಂಭದೊಳಗೆ ಬಹಳ ಮಂದಿ ಬಂದಿದ್ದಾರೆ. ಎಲ್ಲ ಮಹಾಮಠದ ಪರಮ ಭಕ್ತಾದಿಗಳು, ಯತ್ನಾಳದ ಸದ್ಭಕ್ತರು ಮಂಗಲಾಶೀರ್ವಾದವನ್ನು ಪಡ್ಕೊಳ್ಬೇಕು. ಶ್ರೀ ವೇದಮೂರ್ತಿ ವೀರಭದ್ರಯ್ಯ ಸ್ವಾಮಿಗಳು ಹಿರೇಮಠ ಹದನೂರ ಸನ್ಮಂಗಲ ಆಶೀರ್ವಾದ ಪಡ್ಕೊಳ್ಬೇಕು. ದಾನಿಗಳು ಇದ್ದೀರಿ, ಧರ್ಮವಂತರು ಇದ್ದೀರಿ, ಎಲ್ಲದಕ್ಕಿಂತ ಹೆಚ್ಚು ಏನು ಅಂತಂದ್ರೆ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುವಂತ ಭಕ್ತರು. ನಮ್ಮ ACS Kadakol Amaresh ದೊರೆ ಈ ಕಾರ್ಯಕ್ರಮದ ಚಿತ್ರಣವನ್ನ ನಮ್ಮ ಮೊಬೈಲ್ ವಾಟ್ಸಪ್ನ ಮುಖಾಂತರವಾಗಿ ತೋರಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಅವರು ಕೂಡ ವೇದಿಕೆ ಮೇಲೆ ಬಂದು ಗೌರವ ಸತ್ಕಾರವನ್ನು ಪಡ್ಕೊಳ್ಬೇಕು.
ಸರಿ. ಆನೆ ಅದ ಈಗ?
ಗಂಗಾಧರ ವಿಶ್ವಕರ್ಮ ಅವರು ಕೂಡ ವೇದಿಕೆ ಮೇಲೆ ಬರಬೇಕು.
ಬಾ ಬಾ, ಇರ್ಲಿ, ಏನ್ ಮಾಡಕ್ಕಲ್ಲ, ಆಟೋಮೆಟಿಕ್ ಇಟ್ಟು ಬರೋದು. ಚಾಲೂ ಇಟ್ಟು ಬಾ ಹಂಗೆ.
ನಮ್ಮ ಯತ್ನಾಳ ಸದ್ಭಕ್ತರು, ವಾಗಣಗೆರೆಯ ಭಕ್ತಾದಿಗಳು, ನಮ್ಮ ಸಹೋದರ ಸ್ವರೂಪರಾಗಿರುವ ಈರಣ್ಣ ಸಾಹುಕಾರ ಕಾಮ ಶಾಪೂರವರು, ಹಂದಿಗನೂರು ಭಕ್ತರು, ಮಾದಯ್ಯ ಹಿರೇಮಠ ದಂಪತಿಗಳು ಸಮೇತರಾಗಿ ವೇದಿಕೆ ಮೇಲೆ ಆಗಮಿಸಿ ಜಗದ್ಗುರು ಮಹಾಸನ್ನಿಧಿಯವರಿಂದ ಗೌರವ ಆಶೀರ್ವಾದ ಪಡ್ಕೊಳ್ಬೇಕು.
ಅಲ್ಲೇ ಇಡು.
ವೇದಮೂರ್ತಿಗಳಾಗಿರುವ ನಮ್ಮ ಸಿದ್ದಯ್ಯ ಶಾಸ್ತ್ರಿಗಳು ಗಂಗನಾಳ್, ವೇದಮೂರ್ತಿ ಶರಣಯ್ಯ ಶಾಸ್ತ್ರಿಗಳು ಉರ್ಸುಗುಂಡಗಿ, ವೇದಮೂರ್ತಿ ಫಕೀರಯ್ಯ ಶಾಸ್ತ್ರಿಗಳು ಹಿರೇಮಠ ತೆಲಗಬಾಳು, ಇವರೆಲ್ಲರೂ ಮಂಗಲ ಆಶೀರ್ವಾದವನ್ನು ಪಡ್ಕೊಳ್ಬೇಕು. ವೇದಮೂರ್ತಿ ಸಿದ್ದಯ್ಯ ಹಿರೇಮಠ ಪ್ರಥಮ ದರ್ಜೆ ಗುತ್ತಿಗೆದಾರರು, ಶಾಸ್ತ್ರಿಗಳಲ್ಲ ಅವರು.
ಅವರಿಗೆ ಇಲ್ಲಿ ಜಗದ್ಗುರು ಮಹಾಸನ್ನಿಧಿಯವರಿಂದ ಗೌರವ ಆಶೀರ್ವಾದ ನಡೀತದೆ. ಮಹಾಂತ ಮಡಿವಾಳಪ್ಪನ ಅವತಾರಗಳಾಗಿ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಮನಸ್ಸ ತಾಯಿ ಕಳ್ಳಿದ್ದಂಗ. ಜೋರಾಗಿ ಚಪ್ಪಾಳೆ ತಟ್ರಿ ನೋಡ್ರಿ. ಸ್ವತಃ ತಾವೇ ಎದ್ದು ನಿಂತು ಕೆಲಸವನ್ನ ಸೇವೆಯನ್ನು ಮಾಡುವಂತ ಭಕ್ತಾದಿಗಳಿಗೆ ಎಲ್ಲ ಶಾಸ್ತ್ರಿ ಬಳಗ ಆಶೀರ್ವಾದವನ್ನು ಮಾಡುವಂಥದ್ದು ಬಹಳ ವಿಶೇಷದ. ನಮ್ಮೆಲ್ಲ ಹಂದಿಗನೂರು ಭಕ್ತರು ಬಂದಾರ, ಯತ್ನಾಳ ಭಕ್ತರು ಬಂದಿದ್ದಾರೆ, ಇನ್ನ ವಾಗಣಗೇರಿ ಭಕ್ತರು ಬಂದಿದ್ದಾರೆ. ವೇದಿಕೆ ಮೇಲೆ ಏಸು ಮಂದಿ ಕುಂತೀರಿ, ಎಲ್ಲರೂ ಎದ್ದು ಬಂದ ಆಶೀರ್ವಾದವನ್ನು ಪಡ್ಕೊಳ್ಬೇಕಾಗಿ ಅವರಲ್ಲಿ ವಿನಂತಿ. ನಮ್ಮ ಶ್ರೀಮತಿ ಶ್ರೀ ಮಹಾಂತೇಶ್ ಗುಲ್ಬರ್ಗ ಇವರು ದಂಪತಿಗಳ ಸಮೇತರಾಗಿ ವೇದಿಕೆ ಮೇಲೆ ಆಗಮಿಸಬೇಕು. ದಾನಮ್ಮನವರು, ಮಾನಯ್ಯನವರು.
ಗಂಗಾಧರ್ ಭಾಯ್.
ಶ್ರೀಮತಿ ಮಾನಮ್ಮ ದಾನಮ್ಮ ಮಾನಯ್ಯ ಹಿರೇಮಠ ಅವರು ದಂಪತಿಗಳು, ಅರ್ಚಕರು, ಸೇವಾದಾರಿಗಳು, ದಾಸೋಹಿಗಳು, ದೇವಸ್ಥಾನದ ಅರ್ಚಕ ಅರ್ಚನ ಸೇವೆಯನ್ನು ಮಾಡುವಂತ ನಮ್ಮ
ನಾ ಕಳಿಸ್ತೀನಿ ಆಮೇಲೆ.
ದಾನಮ್ಮ ಈ ಮಾನಯ್ಯ ಮುತ್ಯ ಇಬ್ಬರು ಆಶೀರ್ವಾದವನ್ನು ಪಡ್ಕೊಳ್ಬೇಕು. ನಮ್ಮ ಸಾತ್ಕೇಡದ ಗುರುಯ್ಯ ಸ್ವಾಮಿಗಳವರು ಕೂಡ ಗೌರವ ಸರ್ಕಾರವನ್ನ ಪಡ್ಕೊಳ್ಬೇಕು. ನನ್ನಯ್ಯ ಹಿರೇಮಠ ಅವರು ಕೂಡ ಆಗಮಿಸಿ ಜಗದ್ಗುರು ಮಹಾಸನ್ನದಿಯಿಂದ ಆಶೀರ್ವಾದ ಪಡ್ಕೊಳ್ಬೇಕು. ಶ್ರೀಮತಿ ಮಲ್ಲಿಕಾರ್ಜುನ ಸಂಗಣ್ಣ ಮುದ್ನೂರು ಮುಕ್ಕ ಮುಡಗೋಳು ಇವರು ಬಹಳ ಅದ್ಭುತವಾಗಿರುವಂತಹ ಕೆಲಸವನ್ನು ಮಾಡ್ಯಾರ. ಮಹಾಮಠದಲ್ಲಿ 30 ವರ್ಷಗಳ ಕಾಲ ದಾಸೋಹದ ಸೇವೆಯನ್ನು ಮಾಡ್ಯಾರ. ಜೋರಾಗಿ ಚಪ್ಪಾಳೆ ತಾವೆಲ್ಲ ತಟ್ಟಬೇಕು. ಅವರಿಬ್ಬರು ಶರಣ ದಂಪತಿಗಳು ವೇದಿಕೆ ಮೇಲೆ ಆಗಮಿಸಬೇಕು. ಮಲ್ಲಿಕಾರ್ಜುನ ಸಂಗಣ್ಣ ಮುದ್ದೂರು ಮುಡಗೋಳು ದಂಪತಿಗಳ ಸಮೇತರಾಗಿ ವೇದಿಕೆ ಮೇಲೆ ಬರಬೇಕು. ಅನ್ನ ದಾಸೋಹಿಗಳು ಅನ್ನದಾನವನ್ನ ಮಾಡ್ಯಾರ. ಅವರ ಮನೆತನಕ್ಕೆ ಯಾವಾಗಲೂ ಮಹಂತ ಮಡಿವಾಳಪ್ಪನವರ ಆಶೀರ್ವಾದ ಇರಲಿ ಅಂತೇಳಿ ನಾವಿಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಆ ದಂಪತಿಗಳ ವೇದಿಕೆ ಮೇಲೆ ಬರಬೇಕು. ಮಹಾಂತೇಶ್ ಮಾಲಗತ್ತಿಯವರು ಕೂಡ ಆಶೀರ್ವಾದವನ್ನು ಪಡ್ಕೊಳ್ಬೇಕು. ನಮ್ಮ ಶ್ರೀಶೈಲ ಬುಕ್ಕಿಷ್ಟಗಾರ ಸಾಹುಕಾರ ಕೂಡ ಆಶೀರ್ವಾದವನ್ನು ಪಡ್ಕೊಳ್ಬೇಕು. ಚೌಡಾಪುರದ ಶಿಷ್ಯ ಬಳಗ ಬಂದಿದೆ, ಅವರೆಲ್ಲರ ಪರವಾಗಿ ಒಬ್ಬರು ಬಂದು ಆಶೀರ್ವಾದ ಪಡ್ಕೊಳ್ಬೇಕು. 30 ವರ್ಷಗಳ ಕಾಲ ಅವ್ಯಾಹತವಾಗಿ ಸಾಗಿ ಬಂದಿರುವ ಕಾರ್ಯಕ್ರಮದೊಳಗ ದಾಸೋಹದ ದಾನಿಗಳಾಗಿರುವ ಶ್ರೀಮತಿ ವಿಜಯಲಕ್ಷ್ಮಿ ಮಲ್ಲಿಕಾರ್ಜುನ ಸಂಗಣ್ಣನವರು ಮುತ್ತೂರು ಮುಡಗೋಳಿವರು. ಅವ್ರು ಹೇಳೋದು ಮೂಲೆ ಹೇಳೋದು. ಶರಣ ದಂಪತಿಗಳಿಗೆ ಮಂಗಲ ಆಶೀರ್ವಾದ 30ನೇ ವರ್ಷದ ದಾಸೋಹದ ದಾನಿಗಳಿಗೆ. 30 ವರ್ಷದ ದಾಸೋಹವನ್ನ ನೀಡಿದ ದಾಸೋಹಿಗಳಿಗೆ, ಶರಣ ದಂಪತಿಗಳಿಗೆ ಸನ್ಮಂಗಲ ಆಶೀರ್ವಾದ ಜಗದ್ಗುರು ಮಹಾಸನ್ನಿಧಿಯವರಿಂದ. ಸಮಯದ ಅಭಾವದ ಜಗದ್ಗುರು ಮಹಾಸನ್ನಿಧಿಯವರು ಬೇರೆ ಕಡೆ ಕಾರ್ಯಕ್ರಮಕ್ಕೆ ಹೋಗೋಣದರಿಂದ ಸನ್ಮಾನಿತರಿಗೆ ಮತ್ತೆ ನಾಳೆ ದಿವಸ ಸನ್ಮಾನ ನೀಡಲಾಗ್ತಾ ಇದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಸೂಚನೆ ಮಾಡಿ, ದಾಸೋಹದ ದಾನಿಗಳಾಗಿರುವ ಮಲ್ಲಿಕಾರ್ಜುನ ಸಾವು ಮೊದಲು ಮುಡುಗೋಳವರು, ಬಸವರಾಜ ಸಿರಿಮನೆ ಮುಡುಗೋಳವರು, ಶರಣ ಭೀಮಬಾಯಿ ಡೋಣಿ ನಿವೃತ್ತ ಶಿಕ್ಷಕರು ಮುಡುಗೋಳವರು, ಚನ್ನಪ್ಪ ಹರೂರು ಮುಡುಗೋಳವರು, ಮಹಾಂತೇಶ್ ಮಾಲಗತ್ತಿ ಮುಡುಗೋಳವರು, ರಾಜಪ್ಪ ಸಾವುಕಾರ ಯಾದಗಿರಿ ಮುಡುಗೋಳವರು, ನಾಗರೆಡ್ಡಿ ರೆಡ್ಡಿಯರ ಮುಡುಗೋಳವರು, ಮಲ್ಲಿಕಾರ್ಜುನ ಬಡಕಲ್ ಮುಡುಗೋಳವರು, ಶ್ರೀ ಗುರುಲಿಂಗಪ್ಪ ಗುಸ್ಸ ಮುಡುಗೋಳವರು, ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ಗಣಾಚಾರ್ಯ ಮುಡುಗೋಳವರು, ಡಾಕ್ಟರ್ ವಿಶ್ವಾರಾಧ್ಯ ಶಿವಶಂಪಿಗೇರಿ ಮುಡುಗೋಳವರು, ಶ್ರೀ ಬಸವರಾಜ ಶರಣಪ್ಪ ನಾಯಕರು ಮುಡುಗೋಳವರು, ಶರಣಪ್ಪ ಮರತೂರು ಮುಡುಗೋಳವರು. ಆದವರು ಬಿಡ್ರಿ, ಆಗಲಾರ್ದವರು ಬಂದು ಗೌರವ ಸನ್ಮಾನ ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಈ ಧರ್ಮ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಶಹಾಪುರ್ ಹಿರೇಮಠದ ಸೂಕರೇಶ್ವರ ಪೂಜ್ಯರು ಶುಭ ನುಡಿಗಳನ್ನು ಹೇಳಬೇಕಾಗಿ ಪೂಜ್ಯರಲ್ಲಿ ವಿನಂತಿ. ಇನ್ನ ರವಿ ಚಿಕ್ಕಮಠ ಮುಡುಗೋಳವರು ಮಡಿವಾಳಪ್ಪನವರ ಭಾವಚಿತ್ರವನ್ನ ರಥೋತ್ಸವದೊಳಗ ಇಡುವಂತ ತಟ್ಟಬೇಕು. ಮಹಾಮೂರ್ತಿಯನ್ನ ದಾನ ರೂಪವಾಗಿ ನೀಡಿರುವ ದಾನಿಗಳಿಗೆ ಶ್ರೀಮಠದಿಂದ ಗೌರವ ಸತ್ಕಾರವನ್ನ ಪೂಜ್ಯರು ನೀಡ್ತಾ ಇದ್ದಾರೆ. ಉತ್ತರೋತ್ತರವಾಗಿ ನೂರು ಕಾಲ ಬಾಳ್ಬೇಕು. ಇಂತಹ ಧಾರ್ಮಿಕ ಸಮಾರಂಭದೊಳಗೆ ತಮ್ಮನ್ನೇ ತಾವು ತೊಡಗಿಸಿಕೊಳ್ಬೇಕು. ಅವರ ಮನೆತನಕ ಗುರುವಿನ ಆಶೀರ್ವಾದ ಸಕಾಲಕ್ಕೂ ಇರಬೇಕು ಅನ್ನೋದು ಜೋರಾಗಿ ತಾವೆಲ್ಲ ಚಪ್ಪಾಳೆಯನ್ನು ತಟ್ಟೋದ್ರ ಮುಖಾಂತರವಾಗಿ ಸಂದರ್ಭದಲ್ಲಿ ಹರಸಬೇಕಾಗಿ ಅವರಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಧನ್ಯವಾದಗಳು ಅವರಿಗೆ. ಶಿರ್ಸಪ್ಪ ಬಡಿಗೇರವರು, ಮಹಾಂತೇಶ್ ಮಡಿವಾಳ್ಕರ್ ಅವರು, ರವಿ ಚಿಕ್ಕಮಠ ಮುಡುಗೂಳವರು ಇರುವ 13 ದಂಪತಿಗಳಿಗೆ ಗೌರವ ಸತ್ಕಾರ ಬೇಗ ಬೇಗನೆ. ಮಡಿವಾಳೇಶ್ವರರ ಭಾವಚಿತ್ರವನ್ನ ಅನಾವರಣ ನಡೀತಾ ಇದೆ. ತೇರಿನೊಳಗಿಡುವಂತಹ ಭಾವಚಿತ್ರವನ್ನ ನಮ್ಮ ರವಿ ಚಿಕ್ಕಮಠ ಅವರು ಅರ್ಪಣೆಯನ್ನ ಕಾಣಿಕೆ ರೂಪವಾಗಿ ನೀಡಿದ್ದಾರೆ. ಅವರಿಗೆ ಜಗದ್ಗುರು ಮಹಾಸನ್ನಿಧಿಯವರ ಮಹಾನುಕೃಪೆ ಇರಲಿ ಅನ್ನೋದನ್ನ ಜೋರಾಗಿ ಚಪ್ಪಾಳೆಯನ್ನ ತಟ್ಟೋದ್ರ ಮುಖಾಂತರವಾಗಿ ಇಲ್ಲಿ ಸಂದರ್ಭದಲ್ಲಿ ಪಾಲ್ಗೊಳ್ಬೇಕು. ಸಮಯದ ಅಭಾವದ ದಯಮಾಡಿ ತಾವೆಲ್ಲರೂ ಸಹಕರಿಸಬೇಕು. ಜಗದ್ಗುರು ಮಹಾಸನ್ನಿಧಿಯವರು ಬೇರೆ ಕಾರ್ಯಕ್ರಮಕ್ಕೆ ಆಗಮನಿಸೋದ್ರಿಂದ ಸ್ವಲ್ಪ ಸಮಯದಲ್ಲಿ ಬದಲಾವಣೆ ಆಗುತ್ತಾ ಇದೆ. ಮುಡಗೋಳದೊಳಗ ಬೆಳ್ಳ ಬೆಳತನ ಪುರಾಣ ಹೇಳಿದ್ರು ಕೇಳುವಂತ ಗ್ರಾಮ ಅನ್ನೋದು ನಮಗೆಲ್ಲ ಗೊತ್ತು. ಆದ್ರ ಇಂದಿನ ಧರ್ಮ ಸಮಾರಂಭದೊಳಗ ಜಗದ್ಗುರು ಮಹಾಸನ್ನಿಧಿಯವರ ಮಹಾನ್ ಕೃಪೆ.
ಇವರ ಹಿರಿಯ ಅಣ್ಣನವರಾದ ಶ್ರೀಮತಿ ವಿಜಯಲಕ್ಷ್ಮಿ ಶ್ರೀ ಮಲ್ಲಿಕಾರ್ಜುನ್ ಮುದ್ನೂರ್ ಇವರ ಮಾರ್ಗದರ್ಶನದಲ್ಲಿ ಬೆಳೆದು ಒಳ್ಳೆಯ ದಂಪತಿಗಳಾಗಿ, ರೈತನ ಮಕ್ಕಳಾಗಿ, ಶಾಪೂರ್ ನಗರದಲ್ಲಿ ವಾಸಸ್ಥಳವಾಗಿ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕದಲ್ಲಿ ತಮ್ಮ ಸೇವೆ ಸಲ್ಲಿಸಿ ಸ್ವಗ್ರಾಮ ಮುಡಬೋಳದಲ್ಲಿ ನಿರಂತರ 30 ವರ್ಷ ಜಾತ್ರೆಗೆ ದಾಸೋಹ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಇವರಿಗೆ ನೂತನ ಕಾಶಿ ಜಗದ್ಗುರುಗಳು ಹಾಗೂ ಕಡಕೋಳ ಶ್ರೀಗಳ ತುಂಬು ಹೃದಯದಿಂದ ಶತಾಯುಷಿಯಾಗಿ ಬಾಳಲಿ ಎಂದು ಹಾರೈಸಿ ಹರಿಸಿದ್ದಾರೆ. ಎಲ್ಲ ದಾನಿಗಳಲ್ಲಿ ಕೂಡ ಅನ್ನದಾನ ಶ್ರೇಷ್ಠ ಎಂಬಂತೆ ತಮ್ಮ ಜೀವನದುದ್ದಕ್ಕೂ ಕೂಡ ಅನ್ನದಾನ ಮಾಡುತ್ತಾ ತಮ್ಮ ಸೇವೆ ಧರ್ಮಕ್ಕಾಗಿ ಸಮರ್ಪಣೆ ಮಾಡಿದ್ದಾರೆ. ಹಾಗೆ ಈ ದಂಪತಿಗಳೇ ತಮ್ಮ ಗೃಹಸ್ಥಾಶ್ರಮವನ್ನು ಬಹಳ ನೀತಿ ನಿಯಮ ನ್ಯಾಯ ನಿಷ್ಠೆಯಿಂದ ಸಂಸಾರದ ನೌಕೆ ಸಾಗಿಸುತ್ತಾ ಇಂದಿಗೆ 25 ವರ್ಷಗಳ ತುಂಬಿದವು. ಇರುವ ದಂಪತಿಗಳಿಗೆ ಸನ್ನಿಧಿ ಬರ ಹಾಗೂ ಕಡಕೋಳ ಶ್ರೀಗಳವರ ಆಶೀರ್ವಾದ ಸದಾಕಾಲ ಇರಲೆಂದು ದಾಸೋಹ ರತ್ನ ಎಂಬ ಪ್ರಶಸ್ತಿಯನ್ನು ನೀಡಿ ಅವರ ಜೀವನ ಸುಖಮಯವಾಗಿ ಸಾಗಲೆಂದು ಹಾರೈಸಿದ್ದಾರೆ. ಶ್ರೀಮತಿ ಪುತಳಾಬಾಯಿ ಶ್ರೀ ಸಂಗಣ್ಣ ಮುದ್ನೂರಿವರ ಎರಡು ಗಂಡು ಮಕ್ಕಳ ಶ್ರೀಮತಿ ಉಮಾದೇವಿ ಶ್ರೀ ಶರಣಬಸಪ್ಪ ಮುದ್ದೂರ್ ವಿವಾಹದ ರಜತ ಮಹೋತ್ಸವ. ಈ ದಂಪತಿಗಳ ಮದುವೆ ದಿನಾಂಕ 12/5/1999ನೇ ಸಾಲಿನಲ್ಲಿ ಕುಲದೇವರಾದ ಶಾಪೂರ್ ದಿಗ್ಗಿ ಸಂಗಮೇಶ್ವರ ದೇವಸ್ಥಾನದಲ್ಲಿ ನೆರವೇರಿತು. ಇವರ ಹಿರಿಯ ಅಣ್ಣನವರಾದ ಶ್ರೀಮತಿ ವಿಜಯಲಕ್ಷ್ಮಿ ಶ್ರೀ ಮಲ್ಲಿಕಾರ್ಜುನ್ ಮುದ್ನೂರಿವರ ಮಾರ್ಗದರ್ಶನದಲ್ಲಿ ಉಭಯ ದಂಪತಿಗಳಿಗೂ ಕೂಡ ದೀರ್ಘ ಆಯುಷ್ಯ, ಸುಮಂಗಲಿ ಭವ, ಸದಾವಕಾಲ ಮಹಾಸನ್ನಿಧಿಯವರ ಆಶೀರ್ವಾದ ಅವರ ಮನೆತನಕ್ಕೂ ಹಾಗೂ ಉಭಯ ದಂಪತಿಗಳಿಗೂ ಕೂಡ ನೆರವೇರಿಸುತ್ತಾ ಸದಾ ಸನ್ಮಂಗಲಿ ಭವ ಅಂತ ಹೇಳಿ ಸದ್ಗುರುವಿನ ಆಶೀರ್ವಾದ ಹೀಗೆ ಉತ್ತರೋತ್ತರವಾಗಿ ಸೇವೆ ಮಾಡಲಿ ಅಂತ ಹೇಳಿ ಆ ಸದ್ಗುರುವಿನ
ವರ್ಷಗಳ ಕಾಲ ಅನ್ನ ದಾಸೋಹವನ್ನು ನೀಡಿದ ಕೈಗಳಿಗೆ ಜೋರಾಗಿ ಚಪ್ಪಾಳೆ ತಾವೆಲ್ಲ ತಟ್ಟಬೇಕು. ಹೊಸ ಬಾಳಿನ ಹೊಸಿಲಲ್ಲಿ ನಿಂತಿರುವ ಹೊಸ ಜೋಡಿಗೆ ಶುಭವಾಗಲಿ ಎನ್ನುವ ಹಾಗೆ 25ನೇ ವರ್ಷದ ವಿವಾಹ ವಾರ್ಷಿಕೋತ್ಸವ. ಧನ್ಯವಾದಗಳು. ಕಾರ್ಯಕ್ರಮದ ಈ ಮಂಗಲ ಧರ್ಮ.